Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾಗಿರುತ್ತೆ. ಗುರುವಾರ ನಮಗೆ ಇದೇ 20ನೇ ತಾರೀಕು ಕಾರ್ತಿಕ ಅಮಾವಾಸ್ಯೆ ಸ್ನೇಹಿತರೆ. ಕಾರ್ತಿಕ ಅಮಾವಾಸ್ಯೆಯ ದಿನ ನಾವು ಏನು ಮಾಡ್ಕೊಳ್ಬೇಕು, ಖರ್ಚೆಲ್ಲ ಮಾಡಿ ಮಾಡ್ಕೊಳ್ಬೇಕು ಅಂತಿಲ್ಲ. ಎಷ್ಟೋ ಜನಕ್ಕೆ ತುಂಬ ಕಷ್ಟಗಳಿರುತ್ತೆ, ತುಂಬ ದರಿದ್ರ ಅನ್ನೋದಿರುತ್ತೆ. ಯಾವಾಗಪ್ಪ ನಮಗೆ ಈ ಕಷ್ಟದಿಂದ ನಾವು ಪಾರಾಗ್ತೀವಿ, ಈ ಸಮಸ್ಯೆಗಳಿಂದ ನಾವು ಯಾವತ್ತೂ ಆ ಸಮಸ್ಯೆಗಳಿಲ್ಲ ಅಂತಂದ್ಬಿಟ್ಟು ನೆಮ್ಮದಿಯಾಗಿ ನಾವು ಇರ್ತೀವಿ ಅಂತ ಅನಿಸ್ಬಿಡುತ್ತೆ. ಕೆಲವೊಂದು ಸಾರಿ ಕಷ್ಟಗಳು ನಮ್ಮನ್ನೋಡೇ ಉಟ್ಕೊಂಡಿದ್ಯಾ ಅನ್ನೋ ಥರ ಅನಿಸುತ್ತಲ್ವ? ಅಂತಹವರು ತಪ್ಪದೆ ನಾವು ಸ್ನಾನದ ನೀರಿಗೆ ಇದನ್ನು ಬೆರೆಸ್ಕೊಂಡ್ರೆ ಸಾಕು, ದರಿದ್ರವೆಲ್ಲ ದೂರ ಆಗುತ್ತೆ. ಮನೆಯಲ್ಲಿ ಆರಾಮಾಗಿ ಶ್ರೀಮಂತರನ್ನಾಗಿಸುವಂಥ ಒಂದು ಪರಿಹಾರ ಇದಾಗಿರುತ್ತೆ. ಯಾಕಂದರೆ ಪ್ರಕೃತಿಯಲ್ಲಿ ಯಾವಾಗಲೂ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ. ನಾವು ಸ್ನಾನ, ಅಡುಗೆ, ತಿನ್ನುವಂಥದ್ದು, ನಾವು ಯಾವ ರೀತಿ ಇರ್ತೀವಿ, ಇದು ಎಲ್ಲದರ ಮೇಲೇ ನಮ್ಮ ಬಡತನ ಹಾಗೂ ಸಿರಿತನ ಅನ್ನುವಂಥದ್ದು ಇರುವಂಥದ್ದು. ಅದಕ್ಕೋಸ್ಕರ ಇದನ್ನು ನೀವು ತಪ್ಪದೇ ಫಾಲೋ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ನಮ್ಮ ಹಿರಿಯರೆಲ್ಲರೂ ಕೂಡ ಹಾಗೆಲ್ಲ ಮಾಡ್ಕೊಳ್ತಾಯಿದ್ರು. ಆದರೆ ಅವ್ರು ನಮ್ಗೆ ಅಷ್ಟೊಂದು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರಲಿಲ್ಲ, ಗುಟ್ಟಾಗಿ ರಹಸ್ಯವಾಗಿ ಮಾಡ್ಕೊಳ್ತಾಯಿದ್ರು. ಇದನ್ನು ಮಾಡ್ಕೊಳ್ಬೇಕಾದ್ರೆ ಆ ದೀಪಾರಾಧನೆ ಕೂಡ ಒಂದು ತಿಳಿಸಿದ್ದೀನಿ ಇದರಲ್ಲಿ. ಕಾರ್ತೀಕ ಮಾಸದಲ್ಲಿ ನಾವು ದೀಪಾರಾಧನೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಕಾರ್ತೀಕ ಸ್ನಾನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳ್ತಾರಲ್ವ, ಅಂತಹವರು ಸೂರ್ಯ ಉದಯಿಸುವ ಮೊದಲು ಮಾಡುವಂಥ ಸ್ನಾನ ಕಾರ್ತೀಕ ಸ್ನಾನ. ಆದರೆ ಎಲ್ರಿಗೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ಸಾಧ್ಯ ಆದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ತಿಳಿಸಿದ್ದೀನಿ. ಇವುಗಳನ್ನು ನಾವು ಹಾಕಿ ಸ್ನಾನ ಮಾಡೋದ್ರಿಂದ ಶಿವಾನುಗ್ರಹದಿಂದ ಎಷ್ಟೇ ಕಷ್ಟ ಬಂದರೂ ಕೂಡ ಅವುಗಳನ್ನು ಪಾರು ಮಾಡುತ್ತೆ. ಬರುವಂಥ ಕಷ್ಟಗಳಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಅದರ ತೀವ್ರತೆ ಅನ್ನೋದು ಕಡಿಮೆ ಆಗಿಬಿಡುತ್ತೆ. ಹಾಗೂ ಏನೇ ಕಷ್ಟ ಬಂದರೂ ಕೂಡ ಅದನ್ನು ಜಯಿಸಿ ನಾವು ಮುಂದೆ ಹೋಗೋದಕ್ಕೆ ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ, ಅಷ್ಟೊಂದು ಧೈರ್ಯ ಅನ್ನೋದು ಬರುತ್ತೆ. ಮನೆಯಲ್ಲಿ ಏನೇ ಕಷ್ಟ ಬಂದರೂ ಕೂಡ ಅದನ್ನು ನಾವು ನಂಬಿದಂಥ ದೇವರು ನಮಗೆ ಒಂದು ಮಾರ್ಗವನ್ನು ಸೂಚಿಸ್ತಾರೆ. ಇದನ್ನು ನಾವು ಕೇಳ್ಕೊಳ್ಬೇಕು ಯಾವಾಗಲೂ. ಕಷ್ಟನೇ ಬರಬಾರ್ದು ಅಂತ ಹೇಳಿದ್ರೆ ಕಷ್ಟ ಬರೋದು ಬರುತ್ತೆ, ಆದರೆ ಅದರಿಂದ ನಾವು ಯಾವ ರೀತಿ ಪಾರಾಗಬೇಕು ಅದನ್ನು ಕೇಳ್ಕೊಂಡಾಗ ಸ್ನಾನದ ನೀರಿಗೆ ತುಂಬಾ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಇದನ್ನು ಹಾಕಿ ಸ್ನಾನ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಜನಕ್ಕೆ ನಮಗೆ ಇದು ಪಿತೃದೋಷ ಇದೆ, ಅದಕ್ಕೆ ಈ ರೀತಿ ಸಮಸ್ಯೆಗಳು, ಆದರೆ ಪಿತೃಶಾಂತಿ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ದುಡ್ಡು ಕಾಸಿನ ವ್ಯವಸ್ಥೆ ಅಷ್ಟಿಲ್ಲ ಅನ್ನುವಂಥವರು ಸಿಂಪಲ್ಲಾಗಿ ನಮಗೇನು ಖರ್ಚೇ ಇರೋದಿಲ್ಲ ಸ್ನೇಹಿತರೆ, ಕಾಗೆಗಳಿಗೆ ನಾಯಿಗಳಿಗೆ ಆಹಾರವನ್ನು ಕೊಡಿ. ಯಾವತ್ತು ಪ್ರತಿನಿತ್ಯ ಕೊಡಬಹುದು, ಆದರೆ ಪ್ರತಿನಿತ್ಯ ಕೊಡುವಂಥ ಒಂದು ಸಮಯ, ಶಕ್ತಿ ಈ ಥರ ಏನೂ ಇರೋದಿಲ್ಲ ಅಂದ್ಕೊಳ್ಳಿ. ಅಂತಹವರು ಆರಾಮಾಗಿ ಅಮಾವಾಸ್ಯೆ ದಿನಗಳಲ್ಲಿ ಮರೆಯದೆ ಈ ಸಣ್ಣ ಕೆಲಸವನ್ನು ಮಾಡ್ಕೊಂಡು ನೋಡಿ, ಯಾವ ದೋಷ ಕೂಡ ಇರೋದಿಲ್ಲ. ಯಾಕಂದರೆ ಈ ರೀತಿಯ ದಿನಗಳಲ್ಲಿ ಪ್ರಕೃತಿಯಲ್ಲಿ ತುಂಬ ಶಕ್ತಿ ಅನ್ನೋದಿರುತ್ತೆ. ಅದಕ್ಕೋಸ್ಕರ ಆ ದಿನ ಮಾಡಿಕೊಂಡಾಗ ಫಲ ಅನ್ನೋದು ಬೇಗ ಸಿಗುತ್ತೆ. ನಾವೆಲ್ಲರೂ ಕೂಡ ಒಂದು ಅಪೇಕ್ಷೆಯಲ್ಲೇ ಇರುವಂಥದ್ದು. ಈ ಕೆಲಸ ಮಾಡಿದ್ರೆ ನಮಗೇನು ಸಿಗುತ್ತೆ, ಈ ಪರಿಹಾರ ಮಾಡಿದ್ರೆ ನಮಗೇನು ಬಯಸ್ತಾ ಇರ್ತೀವಿ ನೋಡಿ ಅದು ಸಿಗುತ್ತೆ, ಈ ಥರ ಒಂದು ನಂಬಿಕೆಯಿಂದ ಮಾಡ್ಕೊಳ್ತೀವಿ. ಸ್ನಾನದ ನೀರಿಗೆ ನೀವು ಮುಖ್ಯವಾಗಿ ಬಿಲ್ವಪತ್ರೆಯನ್ನು ಹಾಕ್ಕೊಳ್ಳಿ. ಅದು ಸಿಗಲಿಲ್ಲ ಅಂದರೆ ಸ್ವಲ್ಪ ವಿಭೂತಿಯನ್ನು, ಇಲ್ಲಾಂದರೆ ಹಸುವಿನ ಶುದ್ಧ ಗಂಜಲವನ್ನು. ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ಗೋಮಾತೆ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೇ. ಅದಕ್ಕೆ ತುಂಬಾ ನಮ್ಮ ಪಾಪ ದೋಷಗಳು ಏನೇ ಇದ್ದರೂ ನಿವಾರಣೆ ಆಗುವಂಥದ್ದು. ಈ ಮೂರು ವಸ್ತುಗಳಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ಒಂದಾದರೂ ತಗೊಂಡು ನೀರಲ್ಲಿ ಬೆರೆಸಿ ಗಂಗಾ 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 ಅಂತ ಹೇಳಿಕೊಂಡು ನೀವು ಸ್ನಾನ ಮಾಡ್ಕೊಳ್ಳಿ. ಗಂಗಾ ಸ್ನಾನ ಮಾಡಿದಷ್ಟು ಪುಣ್ಯ ಫಲ ಅನ್ನೋದು ಸಿಗುತ್ತೆ ಎಲ್ರಿಗೂ ಕೂಡ. ಶಿವಸ್ವಾಮಿಗೆ ಕಾರ್ತಿಕ ಮಾಸದ ಅಮಾವಾಸ್ಯೆ ಅಂದ ತಕ್ಷಣ ನಮಗೆ ಶಿವಾನುಗ್ರಹ ಬೇಕಲ್ವಾ? ಇದು ಉಮ್ಮತ್ತಿ ಎಲೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಎಲೆಯ ದೀಪಾರಾಧನೆ ಎಷ್ಟು ಹೇಳಿದ್ರೂ ಕಡಿಮೆನೇ ಸ್ನೇಹಿತರೆ. ನಮಗೆ ತುಂಬ ದೋಷ ಕಷ್ಟ ಈ ಥರ ಹೇಳ್ತೀವಲ್ವ, ಎಲ್ಲವೂ ನಿವಾರಣೆ ಆಗುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ. ನಿಮಗೇನಾದರೂ ಪದ್ಮದ ರಂಗೋಲಿ ಬಂದರೆ, ಪದ್ಮದಳ ಬಂದರೆ ಬಿಡಿಸಿ, ಇಲ್ಲಾಂದರೆ ನಿಮಗೆ ಬರುವಂಥ ರಂಗೋಲಿಯನ್ನು ದೇವರ ಮನೆಯಲ್ಲಿ ಹಾಕಿ ಅದರ ಮೇಲೆ ನೀವು ಈ ಎಲೆಯನ್ನು ಇಡಬೇಕು. ಕ್ಲೀನಾಗಿ ಅರಿಶಿಣದ ನೀರಲ್ಲಿ ಶುಭ್ರವಾಗಿ ಸ್ಮೂತಾಗಿ ತೊಳ್ಕೊಂಡು ಅದಕ್ಕೆ ಗಂಧ ಕುಂಕುಮ ಇಡಬೇಕು. ಶಿವಸ್ವಾಮಿಗೆ ನಾವು ಪೂಜೆ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಧ್ಯಾನದಲ್ಲಿ ಸ್ವಾಮಿ ಭಗವಂತನು ಕುತ್ಕೊಂಡಿರೋದ್ರಿಂದ ನಾವು ಗಂಧವನ್ನು ಇಡಬೇಕು ಸ್ನೇಹಿತರೆ. ನೀವು ಗಂಧ ಕುಂಕುಮ ಇಟ್ಟು ತದನಂತರ ದೀಪಾರಾಧನೆ ಮಾಡಿ ನೋಡಿ, ಇಷ್ಟಾರ್ಥಗಳು ನೆರವೇರುತ್ತೆ. ಎಷ್ಟೋ ದಿನಗಳಿಂದ ಕೇಳ್ಕೊಳ್ತಾ ಇದ್ದೀವಿ, ಕೋರಿಕೆಗಳು ನೆರವೇರ್ತಾ ಇಲ್ಲ, ಸಮಸ್ಯೆಗಳು ಬಗೆಹರಿತಾ ಇಲ್ಲ, ನಿರಾಸಕ್ತಿಯಿಂದ ಕೇಳ್ಕೊಳ್ತೀರಲ್ವ ಅಂತಹವರು ಈ ರೀತಿಯ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ನೀವು ಸಂಧ್ಯಾ ಸಮಯದಲ್ಲಿ ಮಾಡಬಹುದು. ಅಮಾವಾಸ್ಯೆ ದಿನ ಬೆಳಗ್ಗೆ ಸಂಜೆ ಎರಡೂ ಸಮಯಗಳು ಕೂಡ ಸ್ನಾನ ಮಾಡುವಂಥದ್ದು. ಕೇಳ್ಕೊಳ್ಳಿ. ದೀಪಾರಾಧನೆ ಮಾಡಿದ ಮೇಲೆ ನೀವು ಶಿವಸ್ವಾಮಿಯನ್ನು ನಿಮ್ಮ ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡಾಗ ಶಿವನ ಆಜ್ಞೆ ಇಲ್ಲದ್ದು ಹುಲ್ಲು ಕಡ್ಡಿ ಕೂಡ ಆಡೋದಿಲ್ಲ ಸ್ನೇಹಿತರೆ. ಅದಕ್ಕೆ ಭಗವಂತನು ನಮಗೆ ಸಮಸ್ಯೆಗಳು ಬಂದಾಗ ನಾವು ಕೇಳ್ಕೊಳ್ತೀವಿ ನೋಡಿ, ಅದು ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಕೊಂಡು ಕೇಳ್ಕೊಂಡ್ರೆ ಮಾತ್ರ ಎಲ್ಲ ಸಮಸ್ಯೆಗಳು ಕೂಡ ಪಾರಾಗ್ತೀವಿ. ಅದರಿಂದ ಇದನ್ನು ದೀಪಾರಾಧನೆ ಮಾತ್ರ ಮುಖ್ಯವಾಗಿ ಮಾಡ್ಕೊಳ್ಳಿ. ಏಕೆಂದರೆ ಕಾರ್ತಿಕ ಮಾಸ ಮತ್ತೆ ನಾವು ಒಂದು ವರ್ಷ ಕಾಯಬೇಕಾಗುತ್ತೆ ಈ ರೀತಿಯ ದೀಪಾರಾಧನೆ ಮಾಡ್ಕೊಳ್ಬೇಕಾದ್ರೆ. ಇದನ್ನು ಮಾಡಿಕೊಂಡು ತದನಂತರ ಮಾರನೆಯ ದಿನ ಆ ಎಲೆಯನ್ನು ಕೂಡ ನೀವು ನೀಟಾಗಿ ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬರಬೇಕು. ಆಗ ನಾವು ಮಾಡಿದಂಥ ಪೂಜೆ ಪೂರ್ತಿಯಾಗಿ ಫಲ ಸಿಗುತ್ತೆ. ನಾವು ಒಣಗಿಸಿ ದೇವ್ರ ಮನೆಯಲ್ಲೇ ಚಿಕ್ಕ ಚಿಕ್ಕ ತಪ್ಪುಗಳು ಮಾಡಿಬಿಡ್ತೀವಿ, ಬಿಟ್ಬಿಡ್ತೀವಿ, ಮತ್ತು ಯಾವಾಗೋ ಪೂಜೆ ಮಾಡುವಾಗ ತೆಗೆಯುವಂಥದ್ದೆಲ್ಲ ಮಾಡೋದು ತಪ್ಪಾಗುತ್ತೆ. ಕ್ಲೀನಾಗಿ ಆ ಮಾರನೇ ದಿನವೇ ತೆಗೆದುಬಿಡಿ, ಆಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಇಷ್ಟು ಸುಲಭವಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.